ನಮಸ್ಕಾರ ಸ್ನೇಹಿತರೆ, ಚುನಾವಣೆಯ ಹೊತ್ತಲ್ಲೇ ಈಗ ಕಾಂಗ್ರೆಸ್ನ ಪ್ರಭಾವಿ ಸಚಿವರೊಬ್ಬರು, ಸಿದ್ದರಾಮಯ್ಯ ಸಂಪುಟದಲ್ಲಿರೋ ಪ್ರಮುಖ ಖಾತೆನ ನಿರ್ವಹಿಸ್ತಾ ಇರೋ ಸಚಿವರೊಬ್ಬರು ದೊಡ್ಡ ಬಾಂಬ್ ಸಿಡಿಸಿದ್ದಾರೆ. ಯಾರ್ಯಾರು ಸಚಿವರುಗಳು ಈಗ ಪಟ್ಟು ಹಿಡಿದು ತಮ್ಮ ಮಕ್ಕಳಿಗೆ ಟಿಕೆಟ್ ಕೊಡಿಸಿದಾರೋ ಅವರೆಲ್ಲ ತಮ್ಮ ಮಕ್ಕಳನ್ನ ಗೆಲ್ಲಿಸಿಕೊಂಡು ಬರಲೇಬೇಕು, ಇಲ್ಲ ಅಂದ್ರೆ ಅವರ ರಾಜೀನಾಮೆ ಫಿಕ್ಸ್. ಹೈಕಮಾಂಡ್ ಈ ಕಂಡೀಷನ್ ಹಾಕಿ ಅವರಿಗೆ ಟಿಕೆಟ್ ನ ಕೊಟ್ಟಿದೆ. ಇಂಥ ಭಯಂಕರ ಬಾಂಬ್ ಸಿಡಿಸಿದವ್ರು ಯಾರು? ಕಾಂಗ್ರೆಸ್ನಲ್ಲಿ ನಿಜಕ್ಕೂ ನಡೀತಾ ಇರೋದೇನು? ಲೋಕಸಭಾ ಚುನಾವಣೆಯ ನಂತರ ಏನೆಲ್ಲ ಬೆಳವಣಿಗೆಗಳಾಗ್ಬೋದು, ಯಾರೆಲ್ಲರ ತಲೆದಂಡ ಆಗ್ಬೋದು, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಕರ್ನಾಟಕದಲ್ಲಿ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಆಲ್ಮೋಸ್ಟ್ ಆಲ್ ಟಿಕೆಟ್ ನ ಕಾಂಗ್ರೆಸ್, ಜೆಡಿಎಸ್ ಮತ್ತು ಬಿಜೆಪಿ ಮೂರೂ ಪಕ್ಷಗಳು ಘೋಷಣೆ ಮಾಡಿ ಆಗಿದೆ. ಯಾರಿಗೆ ಯಾರು ಪ್ರತಿಸ್ಪರ್ಧಿ ಅನ್ನೋದು ಕ್ಲಾರಿಟಿ ಸಿಕ್ಕಿದೆ. ಇಂಥ ಸಂದರ್ಭದಲ್ಲಿ ಈಗ ಸಿದ್ದರಾಮಯ್ಯ ಅವರ ಸಂಪುಟದ ಹಾಲಿ ಸಚಿವರು, ಗೃಹ ಖಾತೆಯನ್ನು ನಿರ್ವಹಿಸ್ತಾ ಇರ್ತಕ್ಕಂತ ಪರಮೇಶ್ವರ್ ಅವರು ಬಾಂಬ್ ಸಿಡಿಸಿದ್ದಾರೆ. ಅವರು ಹೇಳಿರೋದೇನಪ್ಪಾ ಅಂದ್ರೆ, ಯಾರ್ಯಾರು ಪಟ್ಟು ಹಿಡಿದು, ಅದರಲ್ಲೂ ಹಾಲಿ ಸಚಿವರನ್ನೇ ಟಾರ್ಗೆಟ್ ಮಾಡಿದ್ದಾರೆ, ಯಾರ್ಯಾರು ಪಟ್ಟು ಹಿಡಿದು ತಮ್ಮ ಮಗ ಅಥವಾ ಮಗಳಿಗೆ ಟಿಕೆಟ್ ಕೊಡಿಸಿದಾರೋ ಅವರೆಲ್ಲ ಅವ್ರನ್ನ ಗೆಲ್ಲಿಸ್ಕೊಂಡು ಬರಲೇಬೇಕು. ಇದು ಹೈಕಮಾಂಡ್ ಕೊಟ್ಟಿರೋ ವಾರ್ನಿಂಗ್. ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ ಉತ್ತಮ ಸಾಧನೆ ಮಾಡಬಹುದು ಅನ್ಕೊಂಡಿರೋ ರಾಜ್ಯಗಳ ಪಟ್ಟಿನಲ್ಲಿ ಕರ್ನಾಟಕ ಮೊದಲ ಸ್ಥಾನದಲ್ಲಿ ಬರುತ್ತೆ. ಹೇಗಾದ್ರೂ ಮಾಡಿ ಹದಿನೈದಕ್ಕೂ ಹೆಚ್ಚು ಸೀಟ್ಗಳನ್ನು ಇಲ್ಲಿಂದ ಗೆಲ್ಲಲೇಬೇಕು ಅನ್ನೋ ಟಾರ್ಗೆಟ್ ನ ಹೈಕಮಾಂಡ್ ಅವರು ಕೆಪಿಸಿಸಿ ಮತ್ತು ಕಾಂಗ್ರೆಸ್ನ ರಾಜ್ಯ ಘಟಕಕ್ಕೆ ಕೊಟ್ಟಿದ್ದಾರೆ. ನಿಜಕ್ಕೂ ಇದು ಸಾಧ್ಯನಾ? ಅನ್ಕೊಂಡಷ್ಟು ಸುಲಭನಾ? ಖಂಡಿತ ಇಲ್ಲ. ಹಾಗಾಗಿ ಹೈಕಮಾಂಡ್ ಅವರು ಸಚಿವರನ್ನ ಬೇಡಿಕೊಂಡಿತ್ತು, ನೀವೇ ಕಣಕ್ಕಿಳಿರಿ, ಇಲ್ಲ ಅಂದ್ರೆ ಪೈಪೋಟಿ ಕೊಡೋಕ್ ಆಗಲ್ಲ. ಆದ್ರೆ ಸಚಿವರು ಸುತಾರಾಮ್ ಇದಕ್ಕೆ ಒಪ್ಪಿರ್ಲಿಲ್ಲ. ಅಧಿಕಾರ ಬಿಟ್ಟು ಅಧಿಕಾರ ಇಲ್ಲದೆ ಇರೋ ಎಂ ಪಿ ಆಗಿ ಏನ್ ಮಾಡ್ತಾರೆ? ಆದ್ರೆ ಆ ಸಚಿವರುಗಳು ಪಟ್ಟು ಹಿಡಿದು ತಮ್ಮ ಮಗ ಅಥವಾ ಮಗಳಿಗೆ ಟಿಕೆಟ್ ಕೊಡಿಸುವಲ್ಲಿ ಸಫಲರಾಗಿದ್ರು. ಟಿಕೆಟ್ ಕೊಡುವಾಗ ಹೈಕಮಾಂಡ್ ಒಂದು ಕಂಡೀಷನ್ ಇಟ್ಟಿದೆ, ಇಷ್ಟೆಲ್ಲಾ ವಾದ ಮಾಡಿ ಟಿಕೆಟ್ ತಗೊಳ್ತಾ ಇದ್ದೀರಲ್ಲ, ಗೆಲ್ಲಿಸಿಕೊಂಡು ಬರಲೇಬೇಕು, ಇಲ್ಲ ಅಂದ್ರೆ ನಿಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅನ್ನೋ ಪೂರ್ವ ಕಂಡೀಷನ್ ಇಟ್ಟು ಹೈಕಮಾಂಡ್ ಆ ಮೂರು ಸಚಿವರಿಗೆ ಟಿಕೆಟ್ ನ ರಿಲೀಸ್ ಮಾಡಿದೆ. ಅವರ ಹೆಸರು ಈಗ ಆಲ್ರೆಡಿ ನಿಮ್ಮ ಮನಸ್ಸಿಗೆ ಬಂದಿರ್ಬೋದು, ಆ ಮೂರು ಸಚಿವರು ಯಾರು ಅಂತ. ಒಬ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇನ್ನೊಬ್ರು ಸತೀಶ್ ಜಾರಕಿಹೊಳಿ, ಮತ್ತೊಬ್ರು ಶಿವಾನಂದ ಪಾಟೀಲ್. ಶಿವಾನಂದ ಪಾಟೀಲ್ ಅವರು ತಮ್ಮ ಪುತ್ರಿ ಸಂಯುಕ್ತ ಪಾಟೀಲ್ ಅವರನ್ನು ಕಣಕ್ಕಿಳಿಸ್ತಾ ಇದಾರಲ್ಲ ಬಾಗಲಕೋಟೆ ಡಿಸ್ಟಿಕ್, ಅಲ್ಲಂತೂ ಬಂಡಾಯ ಭುಗಿಲೆದ್ದಿದೆ. ಯಾವುದೇ ಕಾರಣಕ್ಕೂ ಸಂಯುಕ್ತ ಪಾಟೀಲ್ಗೆ ಟಿಕೆಟ್ ಕೊಡುವಂತಿಲ್ಲ, ಟಿಕೆಟ್ ರಿವರ್ಸ್ ಮಾಡಿ ನನಗೆ ಕೊಡಿ ಅಂತ ವೀಣಾ ಕಾಶಪ್ಪನವರು ಬಹಿರಂಗವಾಗಿ ಸಮರ ಸಾರಿದ್ದಾರೆ ಶಿವಾನಂದ ಪಾಟೀಲ್ ಮತ್ತು ಪುತ್ರಿಯ ವಿರುದ್ಧ. ಸೋಲುವಾಗ ವೀಣಾ ಕಾಶಪ್ಪನವರು ಬೇಕು, ಗೆಲ್ಲುವಂತ ಸಂದರ್ಭ ಬಂದಿದೆ, ಈಗ ಅದರ ಫಲ ಅನುಭವಿಸೋದು ಬೇರೆಯವರ. ಯಾವುದೇ ಕಾರಣಕ್ಕೂ ನಾನು ಇದಕ್ಕೆ ಒಪ್ಪೋದಿಲ್ಲ, ಟಿಕೆಟ್ ನನಗೆ ಕೊಡಬೇಕು, ಇಲ್ಲ ಆದ್ರೆ ನಾನು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿ ಬಹಿರಂಗವಾಗಿ ಬಂಡಾಯ ಸಾರಿದ್ದಾರೆ. ಕಾಂಗ್ರೆಸ್ ಕಾರ್ಯಾಧ್ಯಕ್ಷರಾಗಿರೋ ವಿನಯ್ ಕುಲಕರ್ಣಿ ಅವರು ಸಹ ಮನೆಗೆ ಹೋಗಿ ಮನವಿ ಮಾಡಿದ್ದಾರೆ, ಮನವೊಲಿಸೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ವೀಣಾರಿಗೆ, ಆದ್ರೆ ಅವರು ಒಪ್ಪಿಲ್ಲ.
ಅಷ್ಟೇ ಯಾಕೆ, ಬೆಂಗಳೂರಿಗೆ ಸಿದ್ದರಾಮಯ್ಯ ಅವರು ಸ್ವತಃ ಅವರನ್ನ ಕರೆಸಿಕೊಂಡು ಮಾತಾಡಿದ್ದಾರೆ. ನಿಮಗೆ ಕಾಂಗ್ರೆಸ್ ಪಕ್ಷದಲ್ಲಿ ಸೂಕ್ತ ಸ್ಥಾನಮಾನ ಕೊಡ್ತೀವಿ, ಸಂಯುಕ್ತ ಪಾಟೀಲ್ ಪರವಾಗಿ ಈಗ ಕೆಲಸ ಮಾಡಿ ಅಂತ ಸೂಚನೆಯನ್ನು ಸಹ ಕೊಟ್ಟಿದ್ದಾರೆ. ಆದರೆ ಅದಕ್ಕೂ ವೀಣಾ ಅವರು ಸೊಪ್ಪು ಹಾಕಿಲ್ಲ. ಇದರಿಂದ ಏನ್ ಗೊತ್ತಾಗತ್ತೆ ಅಂದ್ರೆ ಬಾಗಲಕೋಟೆನಲ್ಲಿ ಸಂಯುಕ್ತ ಪಾಟೀಲ್ ಅವರ ಗೆಲುವು ಸುಲಭ ಇಲ್ಲ. ಇನ್ನು ಬೆಳಗಾವಿನಲ್ಲೂ ಇನ್ನೂ ಇಂಟ್ರೆಸ್ಟಿಂಗು, ಹೇಗಾದ್ರೂ ಮಾಡಿ ಹೆಬ್ಬಾಳ್ಕರ್ ಕುಟುಂಬದ ಪ್ರಭಾವನ ತಡಿಬೇಕು ಅಂತೇಳಿ ಸ್ವತಃ ಕಾಂಗ್ರೆಸ್ ಪಕ್ಷದ ಸತೀಶ್ ಜಾರಕಿಹೊಳಿ ಅವರು ಪ್ಲಾನ್ ಮಾಡಿದ್ದಾರೆ. ಅವರು ಜಗದೀಶ್ ಶೆಟ್ಟರ್ ಜೊತೆ ಕೈ ಜೋಡಿಸುವ ಎಲ್ಲ ಸಾಧ್ಯ ಸಾಧ್ಯತೆಗಳು ಇದಾವೆ. ಇದನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಯಾವ ರೀತಿ ಮೆಟ್ಟಿ ನಿಲ್ತಾರೆ? ಯಾಕಂದ್ರೆ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಿದ್ದರಾಮಯ್ಯ ಸಂಪುಟದಲ್ಲಿರ್ತಕ್ಕಂಥ ಪ್ರಭಾವಿ ಸಚಿವರು. ಈಗ ಮತ್ತೇನಾದ್ರೂ ಅವರ ಮಗ ಬೆಳಗಾವಿ ಕ್ಷೇತ್ರದಿಂದ ಎಂ ಪಿ ಆಗಿ ಬಂದ್ರು ಅಂದ್ರೆ ಸಹಜವಾಗಿಯೇ ಜಾರಕಿಹೊಳಿ ಕುಟುಂಬಕ್ಕೆ ದೊಡ್ಡ ಹಿನ್ನಡೆ ಆಗೋದು ಗ್ಯಾರಂಟಿ. ಅದನ್ನ ಈಗಿನಿಂದಲೇ ಹೇಗಾದ್ರೂ ಮಾಡಿ ಫುಲ್ ಸ್ಟಾಪ್ ಇಡಬೇಕು ಅಂತ ಜಾರಕಿಹೊಳಿ ಕುಟುಂಬದವರು ಒಳ ಒಳಗೆ ಕತ್ತಿ ಮಸಿತಾ ಇದ್ದಾರೆ. ಬಿಜೆಪಿಯಿಂದ ಇಲ್ಲಿ ಸ್ಪರ್ಧೆ ಮಾಡಿರೋರು ಜಗದೀಶ್ ಶೆಟ್ಟರ್ ಅವರು. ಜಗದೀಶ್ ಶೆಟ್ಟರ್ ಅವರು ಹೊರಗಿನ ಡಿಸ್ಟ್ರಿಕ್ಟ್ ನವರಾಗ್ತಾರೆ, ಅವರಿಗೆ ಟಿಕೆಟ್ ಬೇಡ ಅಂತ ರಮೇಶ್ ಜಾರಕಿಹೊಳಿ ಅವರು ಪ್ರಾಥಮಿಕವಾಗಿ ಅವರಿಗೆ ವಿರೋಧ ವ್ಯಕ್ತ ಮಾಡಿದ್ರು. ಆದರೆ ಜಗದೀಶ್ ಶೆಟ್ಟರ್ ಅವರು ಅವರನ್ನು ಈಗ ವಿಶ್ವಾಸಕ್ಕೆ ತಗೊಂಡಿದ್ದಾರೆ ಅನ್ನಿಸ್ತಾ ಇದೆ. ರಮೇಶ್ ಜಾರಕಿಹೊಳಿ ಅವರ ಮನೆಗೆ ಹೋಗಿ ಮೀಟ್ ಮಾಡಿದ್ದಾರೆ, ಅವರ ಜೊತೆ ಮಾತುಕತೆ ಸಹ ನಡೆಸಿದ್ದಾರೆ, ಅವರ ಬೆಂಬಲ ಸಹ ಕೋರಿದ್ದಾರೆ. ರಮೇಶ್ ಜಾರಕಿಹೊಳಿ ಅವರು ಸಹ ನಿಮ್ಮ ಗೆಲುವಿಗೆ ನಮ್ಮ ಬೆಂಬಲ ಇದ್ದೇ ಇದೆ ಅನ್ನೋ ಅಭಯವನ್ನು ಸಹ ನೀಡಿದ್ದಾರೆ ಜಗದೀಶ್ ಶೆಟ್ಟರಿಗೆ. ರಮೇಶ್ ಜಾರಕಿಹೊಳಿ ಅವರು ಬಿಜೆಪಿನಲ್ಲಿದ್ದಾರೆ, ಜಗದೀಶ್ ಶೆಟ್ಟರಿಗೆ ಬೆಂಬಲ ಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೆ ಇಲ್ಲಿ ಟ್ವಿಸ್ಟ್ ಇರೋದು ಸತೀಶ್ ಜಾರಕಿಹೊಳಿ ಅವರ ನಿರ್ಧಾರ ಹೆಂಗಿರುತ್ತೆ ಅನ್ನೋದ್ರ ಮೇಲೆ. ಸ್ನೇಹಿತರೆ, ಕುಟುಂಬ ಮತ್ತು ಅಧಿಕಾರದ ವಿಚಾರ ಬಂದಾಗ ಜಾರಕಿಹೊಳಿ ಕುಟುಂಬದವರು ಯಾವುದೇ ಪಕ್ಷದಲ್ಲಿರಲಿ ಅವರು ಒಂದಾಗಿ ಬಿಡ್ತಾರೆ. ಹಾಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಚುನಾವಣೆಯನ್ನು ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ. ಹೈಕಮಾಂಡ್ ಸಹ ನಿರ್ದೇಶನ ಕೊಟ್ಟಿದೆ, ನೀವು ನಿಮ್ಮ ಮಗನನ್ನು ಹಠ ಹಿಡ್ದೇನ್ ಟಿಕೆಟ್ ಕೊಡಿಸಿದ್ರಿ ನಿಮ್ಮ ಮಗನಿಗೆ, ಅವ್ರನ್ನ ಗೆಲ್ಲಿಸ್ಕೊಂಡು ಬರಲೇಬೇಕು, ಇಲ್ಲವಾದರೆ ನಿಮ್ಮ ತಲೆದಂಡ ಗ್ಯಾರಂಟಿ ಅನ್ನೋ ಅನ್ನೋ ವಾರ್ನಿಂಗ್ ನ ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿದೆ. ಇದು ಕೇವಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಪ್ರತಿಷ್ಠೆ ಮಾತ್ರ ಅಲ್ಲ, ಡಿ ಕೆ ಶಿವಕುಮಾರ್ ಅವರಿಗೂ ಸಹ ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರು ಸಿದ್ದರಾಮಯ್ಯ ಅವರ ಬಣದಲ್ಲಿ ಗುರುತಿಸ್ಕೊಳ್ತಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಡಿ ಕೆ ಶಿವಕುಮಾರ್ ಅವರ ಬಣದಲ್ಲಿ ಗುರುತಿಸ್ಕೊಳ್ತಾರೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರಿಗೂ ಸಹ ಇದು ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ, ತಮ್ಮ ಬಣದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರನನ್ನು ಗೆಲ್ಲಿಸಿಕೊಂಡು ಬರಬೇಕು ಅನ್ನೋದು. ಇನ್ನು ಚಿಕ್ಕೋಡಿ ಕ್ಷೇತ್ರಕ್ಕೆ ಬಂದಾಗ ಇಲ್ಲಿ ಜೊಲ್ಲೆ ಕುಟುಂಬ ಮತ್ತು ಜಾರಕಿಹೊಳಿ ಕುಟುಂಬದ ಪ್ರಿಯಾಂಕಾ ಜಾರಕಿಹೊಳಿ ಅವರ ಮಧ್ಯೆ ಪೈಪೋಟಿ ನಡೀತಾ ಇದೆ. ಜೊಲ್ಲೆ ಕುಟುಂಬವನ್ನು ಅವರು ಸಾಧಾರಣವಾಗಿ ಪರಿಗಣಿಸೋ ಹಾಗೆ ಇಲ್ಲ. ಹಠ ಹಿಡಿದು ತಮ್ಮ ಮಗಳು ಪ್ರಿಯಾಂಕಾರಿಗೆ ಟಿಕೆಟ್ ಕೊಡಿಸಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಇಲ್ಲೇನಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಸಹ ಅದರ ಜವಾಬ್ದಾರಿಯನ್ನು ಹೊತ್ತು ಸತೀಶ್ ಜಾರಕಿಹೊಳಿ ಅವರು ರಾಜೀನಾಮೆ ಕೊಡಬೇಕು ಅಂತ ಹೈಕಮಾಂಡ್ ಅವರು ಮೇಲಿಂದ ಫಾರ್ಮಾನ್ ಹೊರಡಿಸಿದ್ದಾರೆ. ಇದನ್ನೇ ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿರೋದು. ಇನ್ನು ಕೋಲಾರ ಕ್ಷೇತ್ರದ ಕಗ್ಗಂಟು ಇನ್ನು ಬಗೆಹರಿಯುವ ಯಾವ ಮುನ್ಸೂಚನೆಗಳು ಇಲ್ಲ. ಹಾಲಿ ಸಚಿವ ಮುನಿಯಪ್ಪ ಅವರು ತಮ್ಮ ಅಳಿಯನಿಗೆ ಇಲ್ಲಿಂದ ಟಿಕೆಟ್ ಕೊಡಬೇಕು ಅಂತ ಹಠ ಹಿಡಿದು ಕೂತಿದ್ದಾರೆ. ಆದ್ರೆ ಆ ಕಡೆ ರಮೇಶ್ ಕುಮಾರ್ ಅವರ ಬಣದವರು ನಾಲ್ಕು ಜನ ಶಾಸಕರು, ಒಬ್ಬರು ಸಚಿವರು, ಇಬ್ರು ಎಂ ಎಲ್ ಸಿಗಳ ರಾಜೀನಾಮೆ ಕೊಡಿಸೋ ಡ್ರಾಮಾ ಸಹ ಮಾಡಿದ್ರು. ಸ್ಪೀಕರ್ ಕಚೇರಿಯವರೆಗೂ ರಾಜೀನಾಮೆ ಪತ್ರ ತಗೊಂಡೋಗಿ ತೋರಿಸಿ ಮಾಧ್ಯಮಗಳಿಗೆ ಮತ್ತೆ ವಾಪಸ್ ತಗೊಂಬಂದ್ರು. ಈ ಎಲ್ಲಾ ಹೈ ಡ್ರಾಮಾದ ಹಿಂದಿರೋ ಒಂದೇ ಒಂದು ಅಜೆಂಡಾ ಏನಪ್ಪಾ ಅಂದ್ರೆ, ಹೇಗಾದ್ರೂ ಮಾಡಿ ಮುನಿಯಪ್ಪ ಅವರ ಅಳಿಯ ಚಿಕ್ಕ ಪೆದ್ದಣ್ಣರಿಗೆ ಟಿಕೆಟ್ ನ ತಪ್ಪಿಸ್ಬೇಕು. ಈ ಕಾರ್ಯದಲ್ಲಿ ಈ ನಾಲ್ಕು ಜನ ಶಾಸಕರು, ಒಬ್ಬ ಸಚಿವರು ಮತ್ತು ಇಬ್ಬರು ಎಂ ಎಲ್ ಸಿಗಳು ಸಫಲರಾಗಿದ್ದಾರೆ. ಚಿಕ್ಕ ಪೆದ್ದಣ್ಣ ಅವರಿಗೆ ಆಲ್ಮೋಸ್ಟ್ ಆಲ್ ಟಿಕೆಟ್ ನ ಹೈಕಮಾಂಡ್ ಕನ್ಫರ್ಮ್ ಮಾಡೇ ಬಿಟ್ಟಿತ್ತು. ಯಾವಾಗ ಈ ರಾಜೀನಾಮೆ ಹೈಡ್ರಾಮಾ ನಡೀತೋ ಆಗ ಚಿಕ್ಕ ಪೆದ್ದಣ್ಣ ಅವರಿಗೆ ಟಿಕೆಟ್ ನ ಕ್ಯಾನ್ಸಲ್ ಮಾಡಲಾಗಿದೆ. ಈಗ ಮುನಿಯಪ್ಪ ಅವರು ಸಹ ಅಲ್ಲಿಂದ ಬಂಡೆದ್ದಿದ್ದಾರೆ. ಡೈರೆಕ್ಟ್ ಆಗಿ ಹೇಳಿದ್ದಾರೆ ಅವರು, ನಾನು ಯಾವುದೇ ಬಂಡಾಯ ನಾಯಕರಿಗೆ don't care, high command ನಿರ್ಧಾರಕ್ಕೆ ಮಾತ್ರ ನಾನು ತಲೆಬಾಗೋದು. ಹೈಕಮಾಂಡ್ಗೆ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ನನ್ನ ಅಳಿಯ ಚಿಕ್ಕ ಪೆದ್ದಣ್ಣರಿಗೆ ಟಿಕೆಟ್ ನೀವು ಕೊಡ್ಲೇಬೇಕು, ಹಾಗಾದ್ರೆ ಮಾತ್ರ ಈ ಕ್ಷೇತ್ರ ಗೆಲ್ಲೋದಕ್ಕೆ ಸಾಧ್ಯ, ಇಲ್ಲದೆ ಇದ್ರೆ ನೀವು ಕೋಲಾರ ಕ್ಷೇತ್ರನ ಮರೆತು ಬಿಡಿ ಅಂತ. ಇಬ್ಬರ ಜಗಳ ಮೂರನೇವನಿಗೆ ಆಯ ಅನ್ನೋ ರೀತಿ ರಮೇಶ್ ಕುಮಾರ್ ಬಳಗ ಮತ್ತು ಮುನಿಯಪ್ಪ ಅವರ ಬಳಗದ ಲಾಭನ ಮೂರನೇ ಅಭ್ಯರ್ಥಿ ಪಡೆದುಕೊಳ್ಳುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾಗಿ ಅಳೆದು ತೂಗಿ ಕುಮಾರಸ್ವಾಮಿ ಅವರು ಆ ಕ್ಷೇತ್ರಕ್ಕೆ ಮಲ್ಲೇಶ್ ಬಾಬುರನ್ನ ಕ್ಯಾಂಡಿಡೇಟ್ ಮಾಡಿದ್ದಾರೆ. ಇನ್ನು ಕೆಲವು ಮೂಲಗಳು ಹೇಳ್ತವೆ, ಚಿಕ್ಕ ಪೆದ್ದಣ್ಣ ಅವ್ರನ್ನ ಜೆಡಿಎಸ್ಗೆ ಸೆಳೆಯೋದಕ್ಕೆ ಕುಮಾರಸ್ವಾಮಿ ಅವರು ಪ್ಲಾನ್ ರೆಡಿ ಮಾಡಿದ್ದಾರೆ ಅಂತ. ಜೆಡಿಎಸ್ ನ ಕುಮಾರಸ್ವಾಮಿ ಅವರ ಕುಟುಂಬ ಮತ್ತು ಮುನಿಯಪ್ಪ ಅವರ ಕುಟುಂಬ ಬಹಳ ಆತ್ಮೀಯರು. ಇದನ್ನೇ ಬಳಸ್ಕೊಂಡು ಹೇಗಾದ್ರೂ ಮಾಡಿ ಚಿಕ್ಕ ಪೆದ್ದಣ್ಣ ಅವ್ರನ್ನ ಜೆಡಿಎಸ್ ಕಡೆಗೆ ಸೆಳೆಯೋದ್ರಿಂದ ನಮ್ಮ ಅಭ್ಯರ್ಥಿ ಮಲ್ಲೇಶ್ ಬಾಬು ಗೆಲುವು ಸುನಿಶ್ಚಿತವಾಗುತ್ತೆ. ಇದು ಬಿಜೆಪಿ ಮತ್ತು ಜೆಡಿಎಸ್ ನ ಮೈತ್ರಿ ಅಭ್ಯರ್ಥಿಗಳು ಮಾಡ್ತಾ ಇರೋ ಪ್ಲಾನು. ಆದ್ರೆ ಇದು ಎಷ್ಟರ ಮಟ್ಟಿಗೆ ಈಡೇರುತ್ತೆ ಅನ್ನೋದು ಎಲೆಕ್ಷನ್ ರಿಸಲ್ಟ್ ಬಂದಾದ್ಮೇಲೆ ನಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ಇದಿಷ್ಟು ಹಾಲಿ ಸಚಿವ ಪರಮೇಶ್ವರ್ ಅವರು ಚುನಾವಣೆಯಲ್ಲಿ ಸೋಲೋ ಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ ಹೇಳಿರೋದ್ರ ಬಗ್ಗೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಬರೆದು ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.